ಹಾಯ್, ನಮಸ್ಕಾರ ಎಲ್ಲ ಸ್ನೇಹಿತರೆ. ಇವತ್ತು ನೋಡಿ ಕಡಲೆಕಾಯಿ ಪರ್ಸೆ. ಇದು ಬ- ಬಸವನಗುಡಿ, ಬೆಂಗಳೂರಲ್ಲಿ ಮಾರ್ಕೆಟ್ ಹತ್ರ ಇರೋದು ಬಸವನಗುಡಿ ಕಡಲೆಕಾಯಿ ಪರ್ಸೆ. ನೋಡಿ, ನಾನು ನಮ್ಮ ಫ್ರೆಂಡು ಬಂದಿದ್ದೀವಿ ವಿಸಿಟ್ ಮಾಡೋಕ್ಕೆ. ನೋಡೋದಕ್ಕೆ ಜಾಗನೇ ಇಲ್ಲ, ಅಂದರೆ ಕಾಲು ಇಡೋಕ್ಕೂ ಜಾಗ ಇಲ್ಲ. ನೋಡಿ, ಅಲ್ಲಿ ನೋಡಿ ಕಡಲೆಕಾಯಿ ಕಾಣುತ್ತೆ. ನೋಡಿ, ಇಲ್ಲೆಲ್ಲ ತುಂಬ ಕಡಲೆಕಾಯಿ ಕಾಣುತ್ತೆ. ಹಿಂಗೆ ನೋಡ್ಕೊಂಡು ಬನ್ನಿ. ನೂರಾರು ನೂರಾರು ವೆರೈಟಿ ಕಡಲೆಕಾಯಿ ಸಿಗುತ್ತೆ. ಬೆನ್ಸ್ ಬೇಯಿಸಿರೋದು, ಹುರಿದಿರೋದು, ಹಸಿ ಕಡಲೆಕಾಯಿ ಎಲ್ಲ ಸಿಗುತ್ತೆ. ಸಾರಿ, ನೋಡಿ ಜನ, ನೋಡಿ ಜನ, ನೋಡಿ ಫುಲ್ಲು ಎಲ್ಲ ಇದಾಗುತ್ತೆ ನೋಡಿ. ತುಂಬ ತುಂಬ ಐತಿಹಾಸಿಕ ಸ್ಥಳ. ಇಲ್ಲಿ ಬುಲ್ ಟೆಂಪಲ್ ಇದೆ, ನಂದಿ ದೇವಸ್ಥಾನ ಇದೆ. ಸೊ ಇದನ್ನ ನೋಡೋದಕ್ಕೆ ತುಂಬ ವೀಕ್ಷಣೀಯವಾಗಿರುತ್ತೆ. ಇದು ರಾಜರ ಕಾಲದಲ್ಲಿ ಬೆಂಗಳೂರನ್ನ ಇಲ್ಲಿ ಬುಲ್ ಟೆಂಪಲ್ಲಿ ಒಂದು ಕಲ್ಲಿದಂತೆ. ಆ ಕಲ್ಲಿನ ಮೇಲೆ ನಿಂತ್ಕೊಂಡು ಸೈನಿಕರು ಯಾರು ಅಟ್ಯಾಕ್ ಮಾಡ್ತಾರೆ, ಯಾರು ಇದು ಬರ್ತಾರೆ ಅಂತ ಹೇಳ್ಬಿಟ್ಟು ನೋಡ್ತಿದ್ರಂತೆ. ಇದು ತುಂಬಾ ಐತಿಹಾಸಿಕ ಸ್ಥಳ. ನೋಡಿ ಜನ ನೋಡಿ ಹೆಂಗಿದ್ದಾರೆ, ತುಂಬಾ ಜನ ಇದ್ದಾರೆ. ಕಾಲಿಡಕ್ಕೂ ಜಾಗ ಇಲ್ಲ, ಓಡಾಡಕ್ಕೂ ಜಾಗ ಇಲ್ಲ. ಇವತ್ತು ಕೊನೆ ಈ ಪರ್ಸೆ, ಈ ಜಾತ್ರೆ ಇವತ್ತು ಕೊನೆ. ಸೊ ಅದಕ್ಕೆ ಬಂದು ನೋಡೋಣ ಅಂತ ಬಂದಿದ್ವಿ. ನೋಡಿ ತುಂಬಾ ಜನ ಇದ್ದಾರೆ. ಇನ್ನ ಹೋಗ್ಬೇಕು ಒಳಗಡೆಗೆ, ಹಂಗೆ ಹೋಗ್ಬೇಕು ಇನ್ನು ಒಳಗಡೆಗೆ. ಸೊ ಕಡಲೆಕಾಯಿ ನೋಡೋಣ ಅಂತ ಹೇಳ್ಬಿಟ್ಟು ನಾವು ಬಂದ್ವಿ. ಎಲ್ಲ ಸೈಡಲ್ಲಿ, ಪ್ರತಿ ಸೈಡಲ್ಲಿ ಕಡಲೆಕಾಯಿ ಇರುತ್ತೆ. ಹಾ ನೋಡಿ ಜನ ನೋಡಿ, ತುಂಬಾ ಜನ. ಮಿಕ್ಸರ್ ಎಲ್ಲ ಸಿಗುತ್ತೆ. ಕಡಲೆಕಾಯಿ ನೋಡಿ, ಕಡಲೆಕಾಯಿ ಮಿಕ್ಸರ್.